ಹಲೋ ಫ್ರೆಂಡ್ಸ್, ನಾವಿವತ್ತು ಭಿನ್ನರಾಶಿಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಭಿನ್ನರಾಶಿಗಳ ಬಗ್ಗೆ ಹಲವಾರು ವಿಡಿಯೋಗಳನ್ನ ನಾವು ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು. ಹೌದಾ? ಇವತ್ತಿನ ಒಂದು ವಿಷಯ ಏನಂದ್ರೆ ಭಿನ್ನರಾಶಿಗಳ ಸಂಕಲನ. ಭಿನ್ನರಾಶಿಗಳ ಸಂಕಲನ. ಹೌದಾ? ಭಿನ್ನರಾಶಿಗಳ ಸಂಕಲನ ಯಾವಾಗಂದ್ರೆ ಛೇದ ಅಸಮ ಇದ್ದಾಗ. ಅಂದ್ರೆ ಛೇದ ಅಸಮ ಇದ್ದಾಗ ಅಂದ್ರೆ ಛೇದಗಳು ಬೇರೆ ಬೇರೆ ಇದ್ದಾಗ. ನಾವು ಯಾವ್ದಕ್ಕೆ ಛೇದಗಳು ಅಂತೀವಿ? ಇವುಗಳಿಗೆ. ಹೌದಾ? ಇಲ್ಲಿ ನೋಡಿ, ಎರಡಿದೆ, ಇಲ್ಲಿ ನಾಲ್ಕಿದೆ. ಹಾಗಾದ್ರೆ ಇವೆರಡು ಏನಾಗಿದಾವೆ? ಬೇರೆ ಬೇರೆ ಆಗಿದಾವೆ. ಇಲ್ಲಿ ನೋಡಿ, ಇಲ್ಲಿ ಛೇದದಲ್ಲಿ ಎಂಟಿದೆ, ಇಲ್ಲಿ ಛೇದದಲ್ಲಿ ಐದಿದೆ. ಹಾಗಾದ್ರೆ ಛೇದಗಳನ್ನ ಬೇರೆ ಬೇರೆ ಕೊಟ್ಟಾಗ ನಾವು ಯಾವ ರೀತಿಯಾಗಿ ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕು ಅನ್ನೋದನ್ನ ನಾವು ಮೊದಲನೇದಾಗಿ ತಿಳ್ಕೋಬೇಕು. ಹಾಗಾದ್ರೆ ಈ ಒಂದೆರಡು ಲೆಕ್ಕಗಳನ್ನ ಬಿಡಿಸೋದ್ರ ಮುಖಾಂತರ ಆ ಲೆಕ್ಕಗಳನ್ನ ಹೇಗೆ ಮಾಡ್ಬೋದು ಅನ್ನೋದನ್ನ ತಿಳಿದುಕೊಳ್ಳೋಣ. ನೋಡಿ, ಮೊದಲನೇದಾಗಿ 3.12 ಅಂಶ ಪ್ಲಸ್ 4.34 ಅಂಶ. ಹಾಗಾದ್ರೆ ಇವು ಎಂತ ಭಿನ್ನರಾಶಿಗಳು ಅಂದ್ರೆ ಇವು ಮಿಶ್ರ ಭಿನ್ನರಾಶಿಗಳು. ಇವೇನು? ಮಿಶ್ರ ಭಿನ್ನರಾಶಿಗಳು. ಹಾಗಾದ್ರೆ ಈ ಮಿಶ್ರ ಭಿನ್ನರಾಶಿಗಳನ್ನ ನಾ ಏನ್ ಮಾಡ್ಕೋಬೇಕು? ವಿಷಮ ಭಿನ್ನರಾಶಿಗಳಾಗಿ ಮಾಡ್ಕೋಬೇಕು. ಹಾಗಾದ್ರೆ ಯಾವ ರೀತಿಯಾಗಿ ಮಾಡ್ಕೋದಂದ್ರೆ ನೋಡಿ, ಈ ಛೇದದಲ್ಲಿ ಇರುವಂತ ಸಂಖ್ಯೆಯನ್ನ ಹಾಗೆ ಬರ್ಕೊಳ್ಳಿ, 2. ಈಗ ಅಂಶದಲ್ಲಿ ಏನ್ ಬರ್ಕೋಬೇಕಂದ್ರೆ ಇದನ್ನ ಇದನ್ನ ಗುಣಿಸ್ಬೇಕು, ಬಂದ ಉತ್ತರವನ್ನು ಇದಕ್ಕೆ ಕೂಡಿಸ್ಬೇಕು. ನೋಡಿ, ಎರಡು ಮೂರ್ಲೆ ಆರು, ಆರಕ್ಕೆ ಒಂದು ಕೂಡಿಸಿದ್ರೆ ಏಳು. ಹೌದಾ? ಪ್ಲಸ್ ನಾಲ್ಕು ನಾಲ್ಕಲೆ 16, 16ಕ್ಕೆ ಮೂರು ಕೂಡಿಸಿದ್ರೆ 19, ಕೆಳಗಡೆ 4. ಹೌದಾ? ಈಗ ನೋಡಿ ಎಷ್ಟಾಯ್ತು? ಏಳು ಎರಡು ಅಂಶ ಪ್ಲಸ್ 19 ನಾಲ್ಕು ಅಂಶ. ಹೌದಾ? ಈಗ ಇನ್ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ 2 ಮತ್ತು 4, 2 ಮತ್ತು 4ರ ಲಸಾವನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿಯಾಗಿ ಅಂದ್ರೆ ಈ ರೀತಿಯಾಗಿ. ಹೌದಾ? ಇವೆರಡರ ಲಸವನ್ನು ತಕ್ಕೋಬೇಕು. ಇವೆರಡು ಸಮಸಂಖ್ಯೆಗಳು, ಸಮಸಂಖ್ಯೆ ಆದ್ರಿಂದ ಎರಡರಿಂದ ಭಾಗ ಹೋಗ್ತದೆ. ಎರಡು ಒಂದಲೇ ಎರಡು ಎರಡ್ಲೆ, ಆಮೇಲೆ ಮತ್ತೆ ಇದು ಎರಡಿದೆ, ಎರಡು ಒಂದ್ಲೆ ಎರಡು ಎರಡ್ಲೆ. ಹಾಗಾದ್ರೆ ಎಷ್ಟು ಬಂತು? 2 ಗುಣಿಸು 2 = 4. ನೋಡಿ, ಇದೇನಾಯ್ತು? ಲಸ ಆಯ್ತು. ಇದು ಇವೆರಡು ಛೇದಕ್ಕೆ ಸಂಬಂಧ ಇರೋದ್ರಿಂದ ಛೇದದಲ್ಲಿ ನಾ ಏನ್ ಮಾಡ್ತೇನೆ? ಈ ನಾಲ್ಕನ್ನ ಬರ್ಕೊಳತಿದ್ದೀನಿ. ಹೌದಾ? ಇದು ಇವೆರಡರ ಲಸ ಆಗಿದೆ ಅಂದ್ರೆ ನೋಡಿ, ಎರಡು ಎಷ್ಟಲೇ ನಾಲ್ಕು, ಎರಡು ಎಷ್ಟಲೇ ನಾಲ್ಕು ಅಂದ್ರೆ ಎರಡು ಎರಡ್ಲೇ ನಾಲ್ಕು. ಹಾಗಾದ್ರೆ ಆ ಎರಡನ್ನ ಎಲ್ಲಿ ಬರೀತೀನಿ? ಈ ಮೇಲಿನ ಅಂಶದ ಅಂಶಕ್ಕೆ ಗುಣಿಸ್ಬೇಕು. ಎರಡು ಎರಡ್ಲೇ ನಾಲ್ಕು. ಆಮೇಲೆ ನಾಲ್ಕು ಎಷ್ಟಲೇ ನಾಲ್ಕು? ನಾಲ್ಕು ಒಂದ್ಲೇ ನಾಲ್ಕು, ನಾಲ್ಕು ಒಂದ್ಲೇ ನಾಲ್ಕು. ಹೌದಾ? ಈಗ ಇದನ್ನು ಗುಣಿಸಿ ಇಲ್ಲಿಡಬೇಕು, ಪ್ಲಸ್ ಇದನ್ನು ಗುಣಿಸಿ ಇಲ್ಲಿಡಬೇಕು. ನೋಡಿ, ಏಳು ಎರಡ್ಲೆ 14 ಪ್ಲಸ್ 19 ಒಂದ್ಲೆ 19. ಹೌದಾ? ಈಗ ನೋಡಿ, ಮತ್ತೆ ಛೇದದಲ್ಲಿ ನಾಲ್ಕಿದೆ, ಆ ಛೇದದಲ್ಲಿ ನಾಲ್ಕನ್ನು ಹಾಗೆ ಬರೀರಿ. ಈಗ 14 ಪ್ಲಸ್ 19ನ್ನ ಏನ್ ಮಾಡ್ಬೇಕು? ಕೂಡಿಸಬೇಕಾಗಿದೆ. ನೋಡಿ, ಕೂಡಿಸಿದ್ರೆ ಎಷ್ಟಾಗುತ್ತದೆ? ಒಂಬತ್ತಕ್ಕೆ ನಾಲ್ಕು ಕೂಡಿಸಿದ್ರೆ 13, ಕೈಲ ಒಂದು, ಒಂದು ಪ್ಲಸ್ ಒಂದು ಎರಡು, ಕೈಲ ಒಂದು ಮೂರು. ಎಷ್ಟಾಯ್ತು? 33 ನಾಲ್ಕಾಂಶ, 33 ನಾಲ್ಕಾಂಶ ಉತ್ತರ ಬರ್ತಾ ಇದೆ. ಹಾಗಾದ್ರೆ ಇದನ್ನ ಮತ್ತೊಮ್ಮೆ ನಾವು ಈ ವಿಷಮ ಭಿನ್ನರಾಶಿ ರೀತಿಯಲ್ಲಿ ಇಡಬಹುದು. ಯಾವ ರೀತಿಯಾಗಿ ಇಡಬಹುದು ಅಂದ್ರೆ, ಛೇದದಲ್ಲಿ ಎಷ್ಟಿದೆ? ನಾಲ್ಕನ್ನ ಇಡಿ. ನಾಲ್ಕು ಎಷ್ಟಲೇ 32? ನೋಡಿ, ನಾಲ್ಕರ ಮಗ್ಗಿಯಲ್ಲಿ 32 ಇಲ್ಲ. ಹಾಗಾಗಿ ನಾ ಏನ್ ಮಾಡ್ಬೋದು? ಅದಕ್ಕಿಂತ ಕಡಿಮೆ ಸಂಖ್ಯೆಯನ್ನ ತೆಗೆದುಕೊಳ್ಬೇಕು. ನಾಲ್ಕು ಎಂಟಲೇ 32, ನಾಲ್ಕು ಎಂಟ್ಲೆ 32, ಒಂದು ಉಳಿತು, ಒಂದರ ಮೇಲೆ ಬರೀರಿ. ಹಾಗಾದ್ರೆ ಉತ್ತರ ಎಷ್ಟು ಬಂತು? 8.14. ಈ ರೀತಿಯಾಗಿ ನಾವು ಲೆಕ್ಕವನ್ನ ಮಾಡಬೇಕು. ಅದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನು ಕೊಟ್ಟಿದ್ದಾರೆ, ಇದನ್ನು ಕೂಡ ಇದೇ ರೀತಿಯಲ್ಲಿ ಬಿಡಿಸೋಣ. ನೋಡಿ, ಮೊದಲನೇದಾಗಿ ವಿಷಮ ಭಿನ್ನರಾಶಿಯನ್ನು ಮಾಡ್ಕೊಳ್ಳೋಣ. ಛೇದದಲ್ಲಿ ಎಷ್ಟಿದೆ? 8, ಎಂಟನ್ನು ಬರೀರಿ. ಎಂಟು ಐದ್ಲೆ 40 ಪ್ಲಸ್ ನಾಲ್ಕು 44 ಪ್ಲಸ್ ಐದು ಎಂಟ್ಲೆ 40 ಪ್ಲಸ್ ಒಂದು 41. ಕೆಳಗಡೆ ಏನ್ ಬಂತು? 5. ಛೇದದಲ್ಲಿ ಏನಿದೆ? 5 ಬಂತು. ಈಗ ನೋಡಿ, 8 ಮತ್ತು 5ರ ಲಸ ತಕ್ಕೋಬೇಕು. 8 ಮತ್ತು 5ರ ಲಸ ಇದು ಸಮಸಂಖ್ಯೆ ಆಗಿದ್ರಿಂದ ಎರಡರಿಂದ ತಗೋಬೇಕು. ಎರಡು ಎರಡ್ಲೆ ಎರಡು, ನಾಲ್ಕಲೆ ಎಂಟು, ಐದು ಹಾಗೆ ಇರಲಿ. ಆಮೇಲೆ ಇಲ್ಲಿ ಎಷ್ಟಿದೆ ಅಂದ್ರೆ ಇದು 4. ಹೌದಾ? ಎರಡು ಎರಡ್ಲೆ ನಾಲ್ಕು, ಐದು ಹಾಗೆ ಬರೀರಿ. ಎರಡು ಒಂದ್ಲೆ ಎರಡು, ಐದು ಹಾಗೆ ಬರೀರಿ. ಆಮೇಲೆ ಇಲ್ಲಿ ಐದಿದೆ, ಐದನ್ನು ತೆಗೆದುಕೊಳ್ಳಿ, ಒಂದನ್ನು ಹಾಗೆ ಬರೀರಿ. ಐದು ಒಂದ್ಲೆ ಐದು. ಹೌದಾ? ಇಲ್ಲಿ ನೋಡಿ, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಐದ್ಲೆ ಎಷ್ಟಾಯ್ತು? 40. ಹಾಗಾದ್ರೆ ಇವನಷ್ಟು ಏನ್ ಮಾಡ್ಬೇಕು? ಗುಣಿಸ್ಬೇಕು. ಹೌದಾ? ಗುಣಾಕಾರ ಗುಣಾಕಾರ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಐದ್ಲೆ 40. ಲಸ ಎಷ್ಟಾಯ್ತು? 40 ಆಯ್ತು. ಆ ಲಸನ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಛೇದದಲ್ಲಿ ಬರ್ಕೋಬೇಕು. ಈಗ ಎಂಟು ಎಷ್ಟಲೇ 40? ಎಂಟು ಐದಲೇ 40, ಅದನ್ನ ಇಲ್ಲಿ ಮ್ಯಾಲ ಗುಣಾಕಾರ ಮಾಡ್ಕೋಬೇಕು. ಐದು ಎಷ್ಟಲೇ 40? ಐದು ಎಂಟಲೇ. ಇದನ್ನ ಗುಣಿಸ್ಬೇಕು. ಹಾಗಾದ್ರೆ ಗುಣಿಸಿದಾಗ ಎಷ್ಟಾಗ್ತಾ ಇದೆ ನೋಡಿ, ಐದ್ ನಾಲ್ಕಲೆ 20, ಎರಡು ಕೈಲ ಐದ್ ನಾಲ್ಕಲೆ 20, 20ಕ್ಕೆ ಎರಡು ಕೂಡಿಸಿದ್ರೆ 22, 220 ಪ್ಲಸ್ ಎಂಟು ಒಂದ್ಲೆ ಎಂಟು, ಎಂಟು ನಾಲ್ಕಲೆ 32. ಈಗ ಇದನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟಾಗ್ತದೆ? 220 ಪ್ಲಸ್ 328. ಸೊನ್ನೆಗೆ ಎಂಟು ಕೂಡಿಸಿದ್ರೆ ಎಂಟಾಯ್ತು, ಎರಡಕ್ಕೆ ಎರಡು ಕೂಡಿಸಿದ್ರೆ ನಾಲ್ಕಾಯ್ತು, ಎರಡಕ್ಕೆ ಮೂರು ಕೂಡಿಸಿದ್ರೆ ಐದು. ಹಾಗಾದ್ರೆ 548 ಡಿವೈಡೆಡ್ ಬೈ 40. ಹೌದಾ? 548 ಡಿವೈಡೆಡ್ ಬೈ 40. ಇದನ್ನು ಕೂಡ ಹಿಂಗೆ ಮಿಶ್ರ ಭಿನ್ನರಾಶಿಯಲ್ಲಿ ನಾವು ಅದನ್ನ ಬರಿಬಹುದು. ಯಾವ ರೀತಿಯಾಗಿ ಬರೆಯೋದಂದ್ರೆ ನೋಡಿ, 548ನ್ನ 40ರಿಂದ ಭಾಗಿಸೋಣ. ಹಾಗಾದ್ರೆ ನಲವತ್ತೆರಡ್ಲೆ ಏನಾಗ್ತಾ ಇದೆ? 80 ಆಗ್ತಾ ಇದೆ. ಅದಕ್ಕಾಗಿ ಒಂದ್ಲೆ ನಲವತ್ತೊಂದ್ಲೆ ನಲವತ್ತೈದು. ಎಷ್ಟು ಉಳಿತು? 54ರಲ್ಲಿ ಎಂಟನ್ನ ಕಳೆದಾಗ, 54ರಲ್ಲಿ 40ನ್ನು ಕಳೆದಾಗ 14 ಉಳಿತು. ಮುಂದೆ ಎಷ್ಟಾಯ್ತು? ಎಂಟಾಯ್ತು. ಹಾಗಾದ್ರೆ 148 ಆಯ್ತು. 148 ಆಗ್ತಾ ಇದೆ. ಹಾಗಾದ್ರೆ ನಾವು ಎಷ್ಟಲ್ಲೇ ಹಚ್ಬೇಕು? 43ಲೆ ಹಚ್ಬೇಕು. 43ಲೆ ನೋಡಿ, ಇದು ಎಷ್ಟಾಯ್ತು? 54ನ್ನ ಕಳೆದಿದ್ದೀವಿ ಅಂದ್ರೆ ಭಾಗಿಸೋಣ. 40, 548. ಹೌದಾ? ಭಾಗಿಸಿದಾಗ ನಲವತ್ತೊಂದ್ಲೆ ನಲವತ್ತೈದು, ನಾಲ್ಕು ಉಳಿತು, ಇದು ಎಂಟು. ಹೌದಾ? ನಾಲ್ಕು ಮೂರ್ಲೆ 12 ಬರ್ತಾ ಇದೆ. ಹಾಗಾಗಿ ನಲವತ್ಮೂರ್ಲೆ, ಹೌದಾ, ಮೂರ್ ನಾಲ್ಕಲೆ 12, 120 ಆಯ್ತು, ಇದು ಎಂಟಾಯ್ತು. ಇಲ್ಲಿ ಎಷ್ಟು? ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು ಉಳಿತು, ಇದು ಸೊನ್ನೆ. ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? 13 ಬಂತು. ಎಷ್ಟು ಉಳಿತು? 28. ಹಾಗಾದ್ರೆ ಯಾವ ರೀತಿಯಾಗಿ ಬರ್ಬೋದು? 13 ಪೂರ್ಣ 28 40. ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಬಿಡಿಸಬಹುದು. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.